ಕರೆಂಟ್ ಇಲ್ದೆ ಹೋಯ್ತಲ್ಲ ಆ ಟೈಮಲ್ಲಿ ಮನೆ
ಇವರು
ಅಮ್ಮ ಮನೆ ಬಿಟ್ಟು ಬಂದ್ರೆ ಚಿನ್ನ ಒಡವೆ ಇಲ್ದಾನೆ ಇದ್ದದ. ಎಲ್ಲರೂ
ಯಾರೋ ನಂಬರ್ ಬಿಟ್ಟಿದ್ದೆ, ಕಾರ್ ಓಡಾಡ್ತಿದ್ದೆ.
ಸರ್, ಈಗ ಏನು ಗೊತ್ತಾ, ಈ ಪೇಪರ್ ಗೀಪರ್ ಆಯಿಲ್ ಕೊಡ್ತಾರಲ್ಲಪ್ಪ, ಅವು ಇವು ತುಂಬಾ ಅವುಗಳನ್ನ ಸೇರ್ಸ್ಕೊಬಾರ್ದು ಓಡಾಡಕ್ಕೆ.
ಯಾರಿಲ್ಲ ಯಾರಿಲ್ಲ.
ಅವೆಲ್ಲ ಜಾಸ್ತಿ ಆಗ್ತದೆ ಸರ್ ಈ ಕೋಟೆ ಒಳಗೆ.
CC camera ಇದಾವ?
ಇದ್ರೆ ಒಳಗೆ.
ಇಲ್ಲ, ಸ್ಟೇಟ್ಮೆಂಟ್ ಎಲ್ಲ ಹಾಕ್ಬೇಕಲ್ಲ, ನಾನು ಜಾಗ ಎಲ್ಲ ಬಂದು
ಬೇಡ.
ಎಲ್ಲನೂ ತೆಗೆದಿಟ್ಟಿದ್ದಾರೆ.
ಅವರವೆಲ್ಲ ತಗೋಬಿಡಿ.
ಗಾಡಿ ನಂಬರ್.
ಅಲ್ಲಿ ಬಾಗಿಲು.
ಮಾತಾಡ್ತೀರಾ?
ಮಾತಾಡು ಮಾತಾಡು ಮಾತಾಡ್ಬೇಕು.
ಮಾತಾಡ್ತೀರಾ ಮೇಡಮ್ ಅಂತ?
ಮಾತಾಡು.
ಅವ್ರು ಎಲ್ಲಿದ್ದೀರಾ ಈಗ?
ಬರ್ತಾ ಇದ್ದಾರೆ.
ಅಲ್ಲ, ನೀವು ಏನು ಹೋಗಿತ್ತು ಹೀಗಿತ್ತು ಅದೇನು ಬೇಡ. ಈ ಥರ ನಾವು ನಿನ್ನೆ ಹಿಂಗಿಲ್ಲ, ನಮ್ಮ ಯಜಮಾನ ಹಾಸನಾಂಬೆ ದರ್ಶನ ಹೋಗಿದ್ರು. ನಾನು ಇನ್ನೂ ಒಳಗಡೆ ಹೋಗಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ದಯವಿಟ್ಟು
ಒಳಗಡೆ ನೋಡ್ಕೊಬಿಡಿ, ಏನು ಮುಟ್ಬೇಡಿ ಅಂತ ಹೇಳಿದ್ರು ಸರ್.
ನೋಡಿ ಮಾಡ್ತಾರೆ ಅಂದಮೇಲೆ ಸಣ್ಣ ಪುಟ್ಟ
ಓಪನ್ ಮಾಡಿದ.
ಲಾಕ್ ಅವರು ನಾನು ಡ್ಯೂಟಿಗೆ ಹೋಗ್ಬೇಕು, ಬೇಗ ತೆಗೀರಿ ಸರ್ ಅಂತವ್ರೆ.
ಬೀಗ ಹಾಕೊಂಡಿರೋದು ಅವರು.
ನಾನು ಬಂದೇ ಇಲ್ವಲ್ಲ ನನ್ನ ಕೋಟೆಗೆ, ನೀವು ತಾನೇ ಲಾಕ್ ಮಾಡ್ಕೊಂಡು. ಅದೇ ಸರ್, ಬೀರು ಎಲ್ಲ ಹೊಡೆದಾಕ್ಬಿಟ್ಟವ್ರೆ, ಎಲ್ಲ ಹೊಡೆದಾಕಿದ್ದಾರೆ ಸರ್.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಲೋಲಮ್ಮ ಅಂತ.
ನಿಮ್ಮ ಹೆಸರೇನು?
ಲೋಲಮ್ಮ ಅಂತ ಸರ್.
ಹೇಳಿ.
ನಾನು ಮೊನ್ನೆ ಭಾನುವಾರ 3 ಗಂಟೆಗೆ ಹೋದೆ ಸರ್. ನಾನು ಹಾಸನಾಂಬೆ ದರ್ಶನಕ್ಕೆ ಹೋಗೋಕ್ಕೆ ಅಂತ ಅಮ್ಮನ ಮನೇಲಿ ಅಲ್ಲಿ ಆಲ್ಟಾದೆ ಮೈಸೂರಲ್ಲಿ. ಪುನಃ ಸೋಮವಾರ ಹಾಸನಾಂಬೆ ದೇವಸ್ಥಾನಕ್ಕೆ ಹೋದೆ. ಅದು ಮುಗಿಸ್ಕೊಂಡು ಮತ್ತೆ ಸೋಮವಾರ ಸಂಜೆ ಬಂದು ಅಮ್ಮನ ಮನೇಲಿ ಆಲ್ಟಾಗಿದೆ. ಮತ್ತು ಇವತ್ತು ನಿನ್ನೆನೂ ಅಲ್ಲೇ ಆಲ್ಟಾಗಿದೆ. ರಾತ್ರಿ ಬಂದಿಲ್ಲ ನಾನು, ಬೆಳಿಗ್ಗೆ ಬಂದೆ. ಅಲ್ಲಿವರೆಗೆ ಪೊಲೀಸವರು ಬಂದು ಗ್ಯಾದರ್ ಆಗಿದ್ರು ಇಲ್ಲಿ. ಆಮೇಲೆ ಒಳಗಡೆ ಹೋಗಿ ನೋಡಿ ಮೇಡಮ್, ಏನು ಮುಟ್ಟಬೇಡಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಒಳಗಡೆ ನೋಡಿದಾಗ CC camera ವೈರೆಲ್ಲ ಎಳ್ದಾಕಿದ್ದಾರೆ. ಜೊತೆಗೆ ಬೀರು ಎಲ್ಲ ಬಾಗಿಲೆಲ್ಲ ಓಪನ್ ಮಾಡಿ ಬೀರು ಎಲ್ಲ ವಾರ್ಡ್ರೋಬ್ಗಳು ಬೀರುಗಳು ಎಲ್ಲ ಒಡೆದು ಇಟ್ಟಿದ್ದಾರೆ, ಓಪನ್ ಮಾಡಿಟ್ಟಿದ್ದಾರೆ.
ನಿಮ್ಮ ಹಸ್ಬೆಂಡ್ ಎಲ್ಲಿ ಹೋಗಿದ್ರು?
ಹಸ್ಬೆಂಡ್ ಹಾಸನಾಂಬೆ ದೇವಸ್ಥಾನದ ಡ್ಯೂಟಿ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರಾ?
ಪೊಲೀಸ್.
ಪೊಲೀಸ್ನವರು ಬಂದರು, ಬೀಟ್ನವ್ರು ಬಂದ್ರೂ, ಬೀಟ್ನವ್ರು ಬಂದು ಎಲ್ಲಿ ಸ್ಟ್ರಾಂಗಾಗಿ ಗೇಟ್ ಇರುತ್ತೆ ಅಲ್ಲಿಗೆ ಮಾತ್ರ ಒಂಚೂರು ಕುಟುಕ್ತಾರೆ ಅಷ್ಟೇ. ಇನ್ನು ಹೋದ್ರೆ ಇನ್ನು ಅವರೆಲ್ಲ ಅವರೇ ಯಾವ ಜಾಗದಿಂದ ವಾಪಸ್ ಬರ್ತಾವ್ರೆ ಅಂತಲೇ ಗೊತ್ತಾಗಲ್ಲ. ಆ ಥರ ಮಾಡ್ಕೊಂಡವ್ರು ಯಾವಾಗಲೂ ಅವ್ರಿಗೆ ಟೈಮ್ ಯಾವಾಗಿರುತ್ತೆ ಆಗ ಬರ್ತಾರೆ, ಕರೆಕ್ಟ್ ಟೈಮ್ಗೂ ಬರಲ್ಲ ಅವರು. ಬಂದ ಮೇಲೆ ಒಂಚೂರು ಸಿಗ್ನಲ್ ಕೊಟ್ಟು ತಿರ್ಗಾ ಬೆಳಗ್ಗೆಯಾಗ ಆಗಲೇ ಕಲೆಕ್ಷನಿಗೆ ಬರ್ತಾರೆ. ನೀವೆಲ್ಲಪ್ಪ ಬಂದೇ ಇಲ್ವಲ್ಲ ನೀವು ಅಂದರೆ, ರಾತ್ರಿ ಬಂದಿದ್ವಲ್ಲ ನಿಮಗೆ ಗೊತ್ತಿಲ್ಲ ಮೇಡಮ್, ಕುಟ್ಟಿದ್ವಲ್ಲ ಅಂತಾರೆ. ಆ ಥರ ತುಂಬ ಸುತ್ತಮುತ್ತ ಆಯ್ತವೆ ಸರ್. ನಾವು ಒಬ್ಬೊಬ್ಬರೇ ಇರೋದು ಭಯ ಆಯ್ತದೆ ನಮಗೆ. ದಯವಿಟ್ಟು ಇದೊಂದನ್ನು ನಮಗೆ ಎಲ್ಲ ಬಂದೋಬಸ್ತ್ ಮಾಡಿಕೊಡಿ.
ನಿಮ್ಮ ಹೆಸರು ಹೇಳು.
ನನ್ನ ಹೆಸರು ಸುಶೀಲಾ ಅಂತ.
ಬೆಳಿಗ್ಗೆ ಮಗು ಕರ್ಕೊಂಡು ಹಾಲು ತಗೊಬರೋಣ ಅಂತ ಬಂದೆ. ಗೇಟ್ ಹೊರಗಡೆ ಪೀಕ್ ಹಾಕಿದ್ದು, ನಾವು ಹೊರಗಡೆ ಹಾಕಲ್ಲ ಒಳಗಡೆ ಎಲ್ಲ ಹಾಕೋದು ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಆ ಪಕ್ಕದ ಮನೆಯವ್ರಿಗೆ ಹೇಳಿದೆ. ಆಗ ನಾನು ಹಾಕಿಲ್ಲ ಅಂತಂದರು. ಆಗ ಡೋರ್ ಓಪನ್ ಇತ್ತು, ಒಳಗಡೆ ಇದೆಲ್ಲ ಹಿಂಗೆ ಓಪನ್ ಇತ್ತು. ಆಗ ಮೇಡಮ್ ಅವ್ರಿಗೆ ನಮ್ಮ ಮನೆಯವ್ರ ಕಡೆ ಫೋನ್ ಮಾಡಿಸ್ದೆ. ಆಗ ನಮ್ಮ ಮನೆಯವ್ರು ಬಂದಿರ್ಬೇಕು ನೋಡಿ ಅಂದರು. ಅವರು ಬಂದಿಲ್ಲ, ಕಾರು ಇಲ್ಲ ಅಂತಂತಂದೆ. ಆವಾಗ ಸರಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು. ಆಗ ನೋಡಿದಾಗ ಅಲ್ಲಿ ಕೆಳಗಡೆ ಮನೆ ನಾವು ಅವರು ಬಂದು ನೋಡಿದಾಗ ಲಾಕೆಲ್ಲ ಕೆಳಗಡೆ ಬಿದ್ದಿತ್ತು.
ನಿಮ್ಗೇನು ರಾತ್ರಿ ಸೌಂಡ್ ಗಿೌಂಡ್ ಏನು ಗೊತ್ತಾಗಲ್ಲ ಬೆಳಗಿನ ಜಾವ?
ನನಗೆ ಕೇಳಿಸ್ಲಿಲ್ಲ.
ಏನು ಕೇಳ್ತಿಲ್ಲ. ನೀವೇನೋ ನೋಡ್ಗಿಡಿದ್ರೆ sound, bike sound, car sound ಏನು ಕೇಳಲಿಲ್ವಾ?
ನಾವು ಆ ಕಡೆ ಇಲ್ಲ, ಅದೆಲ್ಲ ನನಗೇನು ಕೇಳಿಸ್ಲಿಲ್ಲ.
ಏನಿಲ್ಲ.
ರಾತ್ರಿ ಮಳೆ ಬೇರೆ, ಕರೆಂಟ್ ಬೇರೆ ಇರಲಿಲ್ಲ.
ಹೌದು, ಹೌದು.
ಹಾಗಾಗಿ ಅದೇನು ಸೌಂಡ್ ಕೇಳಲಿಲ್ಲ.
ನಿಮ್ಮ ಹೆಸರು?
ರಾಮಚಂದ್ರ.
ನನಗೆ ಇವರು.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.